So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಗಿಲ್ಲಿಗೆ ರೂಲ್ಸ್ ಮಾಡೋಕ್ಕೆ ಆಗುತ್ತಂತ ಒಂದು ಕ್ಯಾಪ್ಷನ್ ಹಾಕಿರುವಂಥದ್ದು. ರೂಲ್ಸ್ನ ಮಾಡೋಂಥದ್ದು ಏನು ಬೇಕಾಗಿಲ್ಲ, ಅಲ್ಲಿರುವಂಥ ರೂಲ್ಸ್ನ ಫಾಲೋ ಮಾಡಿಕೊಂಡು ಟಕ್ಕರ್ ಕೊಡಲಿ, ಅವಾಗ ಸಖತ್ತಾಗಿರುತ್ತೆ. ಆ್ಯಂಡ್ ಇವತ್ತಿನ ಎಪಿಸೋಡ್ಲಿ ರೈಟ್ ಟ್ರ್ಯಾಕಲ್ಲಿ ಇದ್ದಾರೆ ಅಂತ ಅನಿಸ್ತಿದೆ. 2 ದಿನಗಳಲ್ಲಿ ತುಂಬ ತಪ್ಪುಗಳು ಕೂಡ ಅವ್ರ ಕಡೆಯಿಂದ ಆಗಿದೆ. ಬಟ್ ಇವಾಗ ಒಂದು ವ್ಯಾಲಿಡ್ ಪಾಯಿಂಟ್ ಇದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಅತಿಯಾಗಿ ಆಡ್ತಿರುವಂಥ ಗೆಸ್ಟ್ಗಳಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟಂಗೆ ಕೂಡ ಇರುತ್ತೆ. ಸೊ ಈಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಯಾಕಪ್ಪ
ಎಲ್ಲ ರೂಲ್ಸ್ ಮಾಡಕ್ ಆಯಾ ಪೇರ್ ಅವ್ರ ಸರ್ವಿಸ್ ಅಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ಪಾಯಿಂಟ್
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ಅಷ್ಟೇ
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ? ಅದು
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ದಬ್ಬಾಳಿಕೆ
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ್ ತಿನ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. 12 ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ತೋರಿಸ್ತೀನಿ ಬೇರೆ ಆಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನೋ ತೋರಿಸ್ತಾರ ಬಂತಪ್ಪ ಮಂಜಾಣ. ಆ್ಯಕ್ಚುಲಿ ಮಂಜಾಣ ತುಂಬ ಅತಿಯಾಗಿ ಆಡ್ತಾ ಇದ್ದಾರೆ. ಆ್ಯಂಡ್ ಇರುವಂಥ ಗೆಸ್ಟ್ಗಳಂತೂ ಕ್ಲಿಯರಾಗಿ ಗೊತ್ತಾಗ್ತದೆ, ಅವ್ರು ಗೆಸ್ಟಾಗಂತೂ ಬಿಹೇವ್ ಮಾಡ್ತಾಯಿಲ್ಲ. ಆ್ಯಂಡ್ ಅವ್ರದ್ದು ಒಂದು ಲಿಮಿಟೇಷನ್ ಇಲ್ವಾ ಅಂತ ಅನಿಸಿರೋಂಥದ್ದು. ಇಲ್ಲಿ ರೂಲ್ಸ್ ಅರ್ಥ ಮಾಡ್ಕೊಳ್ಳೋದ್ರೆ ತುಂಬ ಜನ ತಪ್ಪು ಮಾಡ್ತಾರೆ ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಇವ್ರನ್ನ ಬಿಡ್ರಪ್ಪ, ಈ ಗೆಸ್ಟ್ಗಳು ಅತಿಯಾಗಿ ಆಡ್ತಾಯಿದ್ದಾರೆ, ಏನೋ ಒಂದು ಕತೆ ಬಿಟ್ಬೇಡ ಓಕೆನಾ. ಬಟ್ ಇಲ್ಲಿ ಇದಾರಲ್ಲ ಇವಾಗ ನಮ್ಮ ಸ್ಟಾಫ್ಗಳಾಗಿ ಎಲ್ಲ ವರ್ಕ್ ಮಾಡ್ತಿದ್ದಾರಲ್ಲ, ಅವ್ರುಗಳಿಗಾದರೂ ಒಂದು ಕ್ಲಿಯರಾಗಿ ಗೊತ್ತಾಗ್ತಿಲ್ವಾ, ರೂಲ್ಸ್ಗಳು ಅರ್ಥ ಆಗ್ತಿಲ್ವಾ? ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ಬೇಕು ಅಂದ್ಬಿಟ್ಟು ಅವ್ರು ಹೇಳ್ದಂಗೆಲ್ಲ ಕೇಳೋಂಥದ್ದು ಸರಿ ಅಂತ ಅನ್ಸುತ್ತೆ ಗೈಸ್ ನಿಮಗೆ. ಆ್ಯಂಡ್ ಜೊತೆಗೆ ಬಿಗ್ ಬಾಸ್ ಅವರು ಅವತ್ತು ಫಸ್ಟ್ ದಿನ ಒಂದು ಏನು ಕೊಟ್ಟರು ಒಂದು ರೂಲ್ಸ್ ಬುಕ್ಕಲ್ಲಿ, ಅದರಲ್ಲೇ ಎಲ್ಲ ಕೂಡ ಇದೆ. ಆ್ಯಂಡ್ ಜೊತೆಗೆ ಯಾರಿಗೆ ಯಾವ ಕೆಲಸ ವಹಿಸಿರ್ತಾರೋ ಆ ಕೆಲಸನ ಮಾಡಬೇಕನ್ನುವಂಥದ್ದು ಮೇನ್ ಆಗುತ್ತೆ ಓಕೆನಾ. ಅದನ್ನು ಬಿಟ್ಟು ಬೇರೆದೆಲ್ಲ ಮಾಡಿದ್ರೆ ತಪ್ಪು ಅಂತಲೇ ಬರುತ್ತೆ ಲೆಕ್ಕ. ಅದನ್ನು ಗಿಲ್ಲಿಯವ್ರು ತುಂಬ ಚೆನ್ನಾಗಿ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ ಅನಿಸ್ತು ನನಗೆ. ಆ್ಯಂಡ್ ಜೊತೆಗೆ ನಿಮ್ಗೆ ಅನಿಸುತ್ತೆ ಗೈಸ್, ಇವಾಗ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಈ ಥರ ಎಲ್ಲ ಆಡ್ತಿರ್ಬೇಕಾದ್ರೆ ಗೆಸ್ಟಾಗಿ ಅತಿಥಿಯಾಗಿ ಬಂದಿರೋಂಥವ್ರು, ಇಲ್ಲಿ ಒಬ್ಬ ಮ್ಯಾನೇಜರ್ ಆಗಿರುವಂಥ ಅಭಿಯವ್ರು ಏನಿದ್ದಾರೆ ಅವರು ಸ್ಟ್ಯಾಂಡ್ ತಗೋಬೇಕಾಗುತ್ತೆ. ಬಟ್ ಇಲ್ಲಿ ಅವರೇ ಉಲ್ಟಾ, ಅವರೇ ಗೇಮ್ನ ಅರ್ಥ ಮಾಡ್ಕೋತಿಲ್ಲ. ಅವ್ರು ಹೇಗೆ ಅಂದ್ಕೊಂಡಿದ್ದಾರೆ ಅಂದರೆ, ಇಲ್ಲಿ ನಾನು ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ಬೇಕು ನಾವೆಲ್ಲ, ಸೊ ಅದಕ್ಕೆ ಅವ್ರು ಹೇಳ್ದಂಗೆ ಕೇಳಬೇಕಾಗುತ್ತೆ, ಕಾಯಿನ್ ಬೇಕಲ್ಲ ಅದು ಇದು, ಸೊ ಟಿಪ್ಸ್ಗಳು ಬರುತ್ತಲ್ಲ, ಸೊ ಅದು ಬೇಕು ಅಂದರೆ ಇವ್ರು ಹೇಳ್ದಂಗೆ ಕೇಳಬೇಕು, ಸೊ ಅದು ತಕ್ಕಂತೆ ಕೇಳ್ಕೊಂಡು ಹೋಗ್ಬೇಡ, ಏನೂ ಆಗಲ್ಲ. ಸೊ ಆ ರೀತಿ ಹೋಯ್ತು ಅಂದರೆ ಗೇಮ್ ಇಂಟ್ರೆಸ್ಟ್ ಅಂತ ಅನ್ಸಲ್ಲ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಹೇಳ್ಬೋದು, 2 ದಿನದಿಂದ ಯಾಕೋ ಅಷ್ಟೊಂದು ಸರಿ ಬರ್ತಾ ಇಲ್ಲ ಎಪಿಸೋಡ್ ಕೂಡ. ಸುಮ್ಮನೆ ಒಂದು ರೂಲ್ಸ್ ತಕ್ಕಂತೆ ಹೋಗ್ತಾ ಇಲ್ಲ ಅಂತ ಅನಿಸ್ತು. ಮತ್ತು ಅವ್ರು ಮಾಡ್ಬಿಟ್ಟು ಇವರು, ಇವ್ರು ಮಾಡ್ಬಿಟ್ಟು ಅವರು, ಈ ಥರ ಹೋಗ್ತಾ ಇದೆ. ಎಲ್ಲೂ ಕೂಡ ಅತಿಥಿ ಮತ್ತು ಸ್ಟಾಫ್ ಅನ್ನೋ ಒಂದು ಕಾನ್ಸೆಪ್ಟೇ ಬೇರೆ ಕಡೆನೇ ಏನೋ ಏನೋ ಆಗ್ಬಿಡ್ತು ಅಂತ ಅನಿಸ್ತು. ಬಟ್ ಇವಾಗ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ನಿನ್ನೆ ಅಶ್ವಿನಿ ಗೌಡವ್ರು ಮಾತಾಡಿದ್ರು, ಆ್ಯಂಡ್ ಇವತ್ತು ಗಿಲ್ಲಿಯವ್ರು ಮಾತಾಡ್ತಿದ್ದಾರೆ. ಇದು ಬೇಕಾಗಿದ್ದಂಥದ್ದು. ಏನು ಗೊತ್ತಾ ಗೈಸ್, ತುಂಬ ಸಿಂಪಲ್. ಯಾವುದೇ ವಿಷಯಗಳನ್ನ ಮಾತಾಡ್ಬೋದು, ಹೆಂಗೆ ಬೇಕಾದ್ರೂ ಆಟ ಆಡ್ಬೋದು ನೀವು ಗೇಮಲ್ಲಿ ಓಕೆನಾ. ಬಟ್ ಆ ರೂಲ್ಸ್ ತಕ್ಕಂತಿದೆಯಾ, ನೀವು ಎಷ್ಟಾದ್ರು ಜಗಳ ಮಾಡಿ ತಪ್ಪಲ್ಲ, ಬಟ್ ಜಗಳದಲ್ಲಿ ಅರ್ಥ ಇರಬೇಕು. ಆ್ಯಂಡ್ ನೀವೇನಾದ್ರು ಮಾತಾಡ್ತಿದ್ದೀರಾ, ಏನೋ ಮಾಡ್ತಿದ್ದೀರಾ ಅಂದಾಗ ಅಲ್ಲಿ ಎಲ್ಲರೂ ಕೂಡ ನೋಡೋಂಥದ್ದು ಒಂದು ವ್ಯಾಲಿಡ್ ಪಾಯಿಂಟ್ ಇದೆ ಅಂತ. ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ, ಮೊನ್ನೆ ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿಯವ್ರ ಕಡೆ ನೀವು ಆ ಪಾಯಿಂಟ್ ಮಿಸ್ ಆಗ್ತಿತ್ತು ಓಕೆನಾ. ನೀವು ಅಬ್ಸರ್ವ್ ಮಾಡೋರು ತಮಾಷೆ ಮಾಡೋಕ್ಕೆ ಹೋಗ್ತಾನೆ ಇದ್ರು, ಅದು ಅತಿ ಆಗ್ತಾಯಿತ್ತು, ಇರಿಟೇಷನ್ ಕೂಡ ಆಗ್ತಾಯಿತ್ತು, ತಪ್ಪು ಕೂಡ ಆಗ್ತಿತ್ತು. ಅವರು ಕೂಡ ಆ ಕಡೆಯಿಂದ ರಿಯಾಕ್ಷನ್ ಬರೋದು, ಇವ್ರ ಕಡೆಯಿಂದ ಕೂಡ ರಿಯಾಕ್ಷನ್ ಬರ್ತಾಯಿತ್ತು, ಕಂಪ್ಲೀಟ್ಲಿ ಹಿಂಗೆ ಹಿಂಗೆ ಹೋಗ್ತಾಯಿತ್ತು. ಬಟ್ ಆದರೆ ಇವತ್ತು ಒಂದು ಪಾಯಿಂಟ್ ಇದೆ, ಆ ಪಾಯಿಂಟ್ ತುಂಬ ವ್ಯಾಲಿಡ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಫೈನಲಿ ಟ್ರ್ಯಾಕಿಗೆ ಬಂದಿದ್ದಾರೆ. ಸೊ ಇದೇ ತುಂಬ ದಿನ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದಂಥದ್ದು 2 ದಿನದಿಂದ.
ಸೊ ಫೈನಲಿ ಬಂದಿದ್ದಾರೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ನಿಮ್ಗೆ ಅನಿಸುತ್ತೆ ಗೈಸ್, ಇಲ್ಲುವಂಥ ಗೆಸ್ಟ್ಗಳು ಗೆಸ್ಟ್ ಆಗಿದ್ದಾರಾ ಆ್ಯಂಡ್ ಸ್ಟಾಫ್ಗಳು ಸ್ಟಾಫ್ ಥರ ಇದ್ದಾರಾ? ಆ್ಯಂಡ್ ಇಲ್ಲಿ ಜವಾಬ್ದಾರಿ ವಹಿಸಿರುವಂಥವ್ರು ಅಥವಾ ತಗೊಂಡಿರೋರು ಅವ್ರ ಜವಾಬ್ದಾರಿ ಮಾಡ್ತಿದ್ದಾರೆ, ನಿಭಾಯಿಸಿದಾರಾ? ಏನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಇವಾಗ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡ್ತಾ ಹೋಗೋಣ ಬನ್ನಿ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ನೋಡ್ರಪ್ಪ, ಈಗ ಮಂಜಣ್ಣ ಆರ್ಡರ್ ಮಾಡ್ತಿದ್ದಾರೆ. ಈ ಅಧಿಕಾರ ಇವ್ರು ಕೊಟ್ಟವ್ರು ಯಾರು? ಇವಾಗ ಇವರು ಅತಿಥಿಯಾಗಿ ಬಂದಿದ್ದಾರೆ ಬಿಗ್ ಬಾಸ್ ಮನೆಗೆ, ಅತಿಥಿಯಾಗಿರಬೇಕು. ಆ್ಯಂಡ್ ಅಲ್ಲಿ ಬೇರೆಯವ್ರ ಸ್ಟಾಫ್ಗಳಿಗೆ ಒಂದಿಷ್ಟು ಕೆಲಸಗಳನ್ನು ಕೊಟ್ಟಿದ್ದಾರೆ. ಆ ಕೆಲಸದಲ್ಲಿ ಇವ್ರು ಏನಾರು ಹೇಳಿದ್ರು ಅಂದರೆ ಅವ್ರು ಮಾಡಬೇಕು, ಇಷ್ಟೇ ಸಿಂಪಲ್ ಇರುವಂಥದ್ದು, ಓಕೆನಾ? ಆದರೆ ಇಲ್ಲಿ ಅತಿ ಆಗ್ತದೆ, ಎಲ್ಲವೂ ಕೂಡ ಲಿಮಿಟ್ನ ಕ್ರಾಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಅಲ್ಲಿ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಆರ್ಡ್ರ್ ಕೂಡ ಮಾಡ್ತಿದ್ದಾರೆ. ಇದೇನು ತೋರಿಸುತ್ತೆ ಅಂದರೆ ಇಲ್ಲಿ ಆ ವ್ಯಕ್ತಿನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ರೀತಿ ಬರುತ್ತೆ. ಅದು ಸತ್ಯ ಕೂಡ ಹೌದು ಅಂತ ಅನ್ಸುತ್ತೆ. ಯಾಕಂದರೆ ಇವರ ಕಣ್ಣು ಗಿಲ್ಲಿ ಮೇಲೆ ಇದೆ ಅನ್ನೋದು ಕೂಡ ಸತ್ಯನೇ. ಯಾಕಪ್ಪ ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗಿಲ್ಲಿಗೆ ಅದನ್ನು ಮಾಡು ಇದನ್ನು ಮಾಡು ಹಾಗೆ ಹೀಗೆ ಇದೆಲ್ಲ ರೈಟ್ಸೇ ಇಲ್ಲ. ಗಿಲ್ಲಿಂದ ಏನೋ ತಪ್ಪಾಯ್ತಾ, ಮ್ಯಾನೇಜರ್ ಇದ್ದಾರೆ, ಮ್ಯಾನೇಜರ್ಗೆ ಹೇಳಿ ಅವ್ರು ಏನು ಶಿಕ್ಷೆ ಕೊಡಬೇಕು ಕೊಡ್ತಾರೆ ಅಥವಾ ಅವ್ರು ಕೆಲಸ ಮಾಡಿಸ್ತಾರೆ, ಇಷ್ಟೇ ಇರುವಂಥದ್ದು. ಬಟ್ ಇಲ್ಲಿ ಮೇನ್ ಪ್ರಾಬ್ಲಮ್ ಆಗಿರುವಂಥದ್ದು ಅಭಿನೇ. ಯಾಕಂದರೆ ಅವರು ಇಲ್ಲಿ ಒಂದು ಇವರಿಬ್ರಿಗೂ ಕೂಡ ಏನು ಗೆಸ್ಟ್ ಮತ್ತು ಸ್ಟಾಫ್ ಇದ್ದಾರೆ, ಇವರಿಬ್ರು ಕೂಡ ಒಂದು ಬ್ರಿಡ್ಜ್ ಇದ್ದಂಗೆ. ಇವರ ಒಂದು ಕಮ್ಯುನಿಕೇಷನ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗ್ತಾಯಿತ್ತು. ಒಬ್ಬ ಹೀರೋ ಆಗ್ಬೋದಾಗಿತ್ತು, ಒಂದು ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೋತಿದ್ದಾರೆ ಅಭಿ ಅಂತ ಅನಿಸುತ್ತೆ. ಸರಿ ಮಾಡ್ಕೊಳ್ಳೋಕ್ಕೆ ಟೈಮ್ ಕಡಿಮೆ ಇದೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಆ್ಯಂಡ್ ಜೊತೆಗೆ ಇನ್ನೂ ವಿಷಯಗಳಿದೆ, ಬನ್ನಿ ನೋಡೋಣಗೆ.
ಎಲ್ಲ ರೂಲ್ಸ್ ಮಾಡಕ್ ಆಯಾ ಪೇರ್ ಅವ್ರ ಸರ್ವಿಸ್ ಅಲ್ಲಿ
ನೋಡಿ, ಇದೊಂದು ಪಾಯಿಂಟು.
ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ಹಿಂಗೆ ರೂಲ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಇದು ವ್ಯಾಲಿಡ್ ಪಾಯಿಂಟ್. ಯಾಕಂದರೆ ಬಿಗ್ ಬಾಸ್ ಅವರು ರೂಲ್ಸ್ ಮಾಡಿದ್ಮೇಲೆ ಅದನ್ನು ರೂಲ್ಸ್ನ ಚೇಂಜ್ ಮಾಡೋಂಥ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ, ಓಕೆನಾ? ಆ್ಯಂಡ್ ಇಲ್ಲಿ ಗಿಲ್ಲಿ ಒಬ್ಬ ಸ್ಟಾಫಾಗಿ ಮಾತಾಡೋ ಜೊತೆಗೆ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಯಾರು ಕೂಡ ರೂಲ್ಸ್ನ ಮಾಡೋಕ್ಕಾಗಲ್ಲ, ಅದು ಮೇನ್ ಪಾಯಿಂಟ್ ಇರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಒಂದು ಜವಾಬ್ದಾರಿನ ವಹಿಸಿದ್ದಾರೆ, ಅದಕ್ಕೋಸ್ಕರನೇ ಈ ಡಿಪಾರ್ಟ್ಮೆಂಟ್ ಈ ಡಿಪಾರ್ಟ್ಮೆಂಟ್ ಈ ಡಿಪಾರ್ಟ್ಮೆಂಟ್ ಅಂತ ಹಾಕಿರುವಂಥದ್ದು, ಓಕೆನಾ? ಸೊ ಹಂಗಿದ್ಮೇಲೆ ಆ ಡಿಪಾರ್ಟ್ಮೆಂಟ್ ಅವರು ಅದೇ ಕೆಲಸ ಮಾಡಬೇಕು ಅನ್ನೋದೇ ಇರುವಂಥದ್ದು. ನೆನ್ನೆ ಮಂಜಣ್ಣ ಇದೆಲ್ಲ ಮಾಡ್ಬಿಟ್ಟು ಮಾಡ್ತಾರೆ ಗೊತ್ತಾ, ಅದು ಕ್ಲೀನಿಂಗ್ ಅವ್ರಿಗೆ ಯಾರು ಮಾಡಬೇಕು ಅದೇ ಮಾಡಬೇಕು. ಈ ಗಿಲ್ಲಿ ಏನು ವೇಟರ್ ಆಗಿರುವಂಥದ್ದು, ಸೊ ಆ ಕೆಲಸ ಮಾತ್ರ ಗಿಲ್ಲಿದಾಗಿರುತ್ತೆ, ಅದನ್ನು ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡೋಂಗಿಲ್ಲ. ಆ್ಯಂಡ್ ಇದೆಲ್ಲನೂ ಕೂಡ ಈ ಥರ ಮಾಡ್ತಾರೆ ಗೆಸ್ಟ್ ಅಂದಾಗ ಇಲ್ಲಿ ಸ್ಟ್ಯಾಂಡ್ ತಗೋಬೇಕಾದಂಥದ್ದೇ ಅಭಿ. ಆ ಕೆಲಸ ಮಾಡ್ತಿಲ್ಲ ಮ್ಯಾನೇಜರ್ ಆಗಿ. ಏನು ಹೇಳ್ತಾರೆ ಗೈಸ್ ಇದಕ್ಕೆ?
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ್ಯಂಡ್ ಈ ಥರ ಎಲ್ಲ ಆರ್ಡ್ರ್ ಮಾಡೋಂಗೇ ಇಲ್ಲ ಗುರು. ನಾನು ಹೇಳೋಂಥದ್ದು ಗೆಸ್ಟಾಗಿ ಬಂದಿದ್ದಾರೆ ಗೆಸ್ಟ್ ಥರ ಇರಬೇಕಾಗುತ್ತೆ. ಆ್ಯಂಡ್ ಒಂದಿಷ್ಟೇನೋ ಆ ಕಡೆ ಈ ಕಡೆ ಹೋಗುತ್ತಾ ಅದು ಓಕೆ ಫೈನ್, ಓಕೆನಾ? ಬಟ್ ಇಲ್ಲಿ ಏನಿದೆ, ಈ ಆರ್ಡ್ರ್ ಮಾಡೋದೇನಿದೆ ಇದೆಲ್ಲ ಕಂಪ್ಲೀಟ್ಲಿ ರಾಂಗ್. ನನ್ನ ಪ್ರಕಾರ ಇಲ್ಲಿ ಮೇನ್ ಪಾತ್ರ ವಹಿಸಬೇಕಾಗಿದ್ದಂಥದ್ದು ಅಭಿ. ಅದನ್ನು ಮಾಡ್ತಿಲ್ಲ ಅನ್ನೋದು ತುಂಬ ಬೇಜಾರಾಗ್ತದೆ. ಅವ್ರು ಹೇಳ್ದಂಗೆ ಕುಣಿತಾ ಕೂತವ್ರು ಅವರು, ಯಾಕೆಂತ ಅರ್ಥ ಆಗ್ತಿಲ್ಲ. ಬಟ್ ಏನಪ್ಪ ಅಂದರೆ ನೋಡಿ, ಎಷ್ಟು ಮಟ್ಟಿಗೆ ಆರ್ಡ್ರು ಗೆಸ್ಟ್ ಯಾರು ತಾನೇ ಆರ್ಡ್ರ್ ಮಾಡ್ತಾರೆ ಆ್ಯಂಡ್ ಅದನ್ನು ಫಾಲೋ ಮಾಡಬೇಕಂತ ಏನು ರೂಲ್ಸ್ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಅವರು ಒಂದು ರೂಲ್ಸ್ ಕೊಟ್ಟಿದ್ದಾರೆ, ಅದನ್ನೇ ಫಾಲೋ ಮಾಡಬೇಕಂಥದ್ದು. ಇಲ್ಲಿ ಗಿಲ್ಲಿ ಸೂಪರ್ ಪಾಯಿಂಟ್ ಅಂತ ಅನ್ಸುತ್ತೆ.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ ಅಣ್ಣ. ನಮ್ದ್ರಲ್ಲಿ
ಇವಾಗ ನೋಡಿ, ಇವಾಗ ತುಂಬ ಜನಕ್ಕೆ ಗಿಲ್ಲಿ ಇವಾಗ ಸ್ಟಾಫ್ ಆಗಿಲ್ಲ, ಅತಿಯಾಗಿ ಆಡ್ತಾನೆ ಅಂತ ಕೂಡ ಅನ್ಸ್ಬೋದು. ಬಟ್ ಆದರೆ ವಿಷಯ ಏನು ಗೊತ್ತಾ, ಎಲ್ಲಿ ತಪ್ಪಾಯಿತು, ಅವ್ರು ಏನು ಹೇಳ್ತಿದ್ದಾರೆ, ಅದಕ್ಕೆ ಗಿಲ್ಲಿ ಏನು ರಿಯಾಕ್ಷನ್ ಕೊಡ್ತಾನೆ ಅನ್ನೋದು ಬರುತ್ತೆ. ಸೊ ಇಲ್ಲಿ ಮೇನ್ ಮೂಲ ಕಾರಣ ಅಂತ ಬಂದಾಗ, ತಪ್ಪು ಅಂತ ಬಂದಾಗ ಇಲ್ಲಿ ಮಂಜಣ್ಣನ ಬರುತ್ತೆ. ಒಬ್ಬ ಗೆಸ್ಟಾಗಿ ಆರ್ಡ್ರ್ ಮಾಡೋಂಥದ್ದು ಏನೂ ಇಲ್ಲ. ಜೊತೆಗೆ ಅಲ್ಲೊಬ್ಬ ಸ್ಟಾಫ್ಗೆ ತನ್ನ ಒಂದು ಏನು ಜವಾಬ್ದಾರಿ ಇರುತ್ತೆ ಅದನ್ನು ಮಾತ್ರ ಮಾಡೋದಕ್ಕೆ ರೂಲ್ಸ್ ಇರುತ್ತೆ. ಆ ರೂಲ್ಸ್ ತಕ್ಕಂತೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ, ಇವಾಗ ಇದನ್ನೇ ಮಾಡಬೇಕು ಅಂತ ಹೇಳೋಕ್ಕೇನು ರೈಟ್ಸ್ ಇರೋದಿಲ್ಲ.
ಒಂದು ಕೆಲಸ ಏನಪ್ಪ ಅಂದರೆ ಇವರು ಗೆಸ್ಟ್ಗಳದ್ದು ಬಂದಿದ್ದಾರೆ, ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರಲ್ವ ಸ್ಟಾಫ್ಗಳಿಗೆ. ಸೊ ಅದರಲ್ಲಿರುವಂಥ ಕೆಲಸಗಳು ಕ್ಲೀನ್ ಮಾಡಬೇಕಾ, ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ವೇಟರ್ ಏನೋ ಬರಬೇಕಾ ಕರಿಬೇಕಾ ಅವ್ರಿಗೆ ಹೇಳಿ, ಈ ಥರ. ಬಟ್ ಅದನ್ನು ಬಿಟ್ಬಿಟ್ಟು ನೀವು ಪರ್ಸ್ನಲ್ ಅಟ್ಯಾಕ್ ಮಾಡೋಕ್ಕೆ ಹೋದರೆ ಇದೇ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಗಿಲ್ಲಿ 100ಕ್ಕೆ 100 ರೈಟ್ ಇದ್ದಾರೆ.
ರೂಲ್ಸ್ ಮಾಡಕ್ಕಾಗಲ್ಲ ನಾವು.
ನೀನ್ ಯಾಕೆ ಎತ್ಕೊಂಬಂದ ರಕ್ಷಿ ಅದು?
ಸೂಪರ್.
ಇಲ್ಲಿ ಎಷ್ಟೆಲ್ಲ ಹೇಳ್ಬೇಕು.
ಆ್ಯಂಡ್ ನೋಡಿ ಇವಾಗ ದಬ್ಬಾಳಿಕೆ ಮಾಡ್ತಿರೋದು ಮಂಜಣ್ಣ, ಓಕೆನಾ. ರಕ್ಷಿತಾ ವಿಷಯದಲ್ಲೂ ಅಷ್ಟೇ, ಅವ್ರು ಏನೋ ಮಾಡ್ಕೋತಾರೆ ಗುರು. ಆ್ಯಂಡ್ ಅದನ್ನು ಕೇಳೋದಕ್ಕೆ ಮ್ಯಾನೇಜರ್ ಇದ್ದಾರೆ. ಈ ಗೆಸ್ಟ್ಗಳು ಏನು ಮಾಡ್ತಾವ್ರೆ ಅನ್ನೋ ಪ್ರಶ್ನೆ ಬರುತ್ತೆ. ಗೆಸ್ಟ್ ಆ್ಯಂಡ್ ಒಂದು ಸ್ಟಾಫ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಓಕೆ ಫೈನ್, ಅರ್ಥ ಮಾಡ್ಕೋಬೋದು, ಓಕೆನಾ. ಬಟ್ ಅದಕ್ಕೊಂದು ಲಿಮಿಟ್ ಇದೆ ಅಲ್ವಾ, ಆ ಲಿಮಿಟ್ ಕ್ರಾಸ್ ಮಾಡಬಾರ್ದಲ್ವಾ. ನೀವು ಗೆಸ್ಟಾಗಿ ಇರ್ತೀರ ಅಂದರೆ ಗೆಸ್ಟಾಗಿ ಇರಬೇಕಾಗತ್ತೆ. ಅದನ್ನು ಬಿಟ್ಟು ಕನ್ಸಿಸ್ಟೆಂಟ್ಗಳ ಥರ ಆಡಿದ್ರೆ ತಪ್ಪಲ್ವಾ. ಇಲ್ಲಿ ಏನು ಇವ್ರಿಗೆ ಅಧಿಕಾರ ಕೊಟ್ಬಿಟ್ರ ಎಲ್ಲನೂ ಬಿಗ್ ಬಾಸು? ಇಲ್ಲ. ಬಟ್ ಇಲ್ಲಿ ಏನು ಮಾಡೋಕ್ಕೆ ಬಂದು ಏನು ಮಾಡ್ತಾವ್ರೆ ಅಂದರೆ ಅರ್ಥ ಆಗ್ತಿಲ್ಲ. ಕರ್ಮ ಗುರು,
ನಾವೇನು ಆಟ ಆಡಕ್ ಬಂದಿದೀವ ಅಭಿ?
ಆಟ ಆಡೋಕ್ಕೆ ಬಂದಿರೋ ರೀತಿಯೇ ಇದೆ ಅಪ್ಪ ನಮಗಂತೂ ನೋಡ್ತಿರ್ಬೇಕಾರೆ. ಬಟ್ ಗಿಲ್ಲಿ ಅಂತೂ ಸಕ್ಕತ್ತಾಗಿ ಉರಿಸ್ತಿದ್ದಾರೆ. ಬಟ್ ನಾ ಹೇಳ್ತಿಲ್ವಾ, ಇವಾಗ ಗಿಲ್ಲಿ ಏನೇ ಮಾಡಿದ್ರು ವ್ಯಾಲಿಡ್ ಪಾಯಿಂಟ್ ಇದೆ. ಯಾಕಂದರೆ ಆ ವ್ಯಕ್ತಿ ರೈಟ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಗೆಸ್ಟಾಗಿ ಬಂದಿರೋರು ತಪ್ಪು ಮಾಡಿದ್ದಾರೆ.
ಅವ್ನ್ ಬೋರ್ಡ್ ತಿನ್ಕೊಂಡು ಆರಾಮಾಗ ಅವನೇ, ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು.
ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ ಗೈಸ್, ಇಲ್ಲಿ ಗಿಲ್ಲಿ ವಿರುದ್ಧ ಎಲ್ಲರನ್ನೂ ಕೂಡ ಎತ್ತು ಕಟ್ಟುವಂಥ ಕೆಲಸ ನಡೀತಾ ಇದೆ. ಆ್ಯಂಡ್ ನನಗಿದೇ ಬೇಜಾರಾಗ್ತಿದ್ದು ಗಿಲ್ಲಿಲಿ, ಯಾಕಂದರೆ ಇವರ ಒಂದು ಪ್ಲಾನು, ಒಂದು ಸ್ಟ್ರಾಟಜಿ ಗಿಲ್ಲಿಗೆ ಯಾಕೆ ಅರ್ಥ ಆಗಲಿಲ್ಲ ಅಂತ. ಯಾಕಂದರೆ ಗಿಲ್ಲಿ ಎಲ್ಲ ಗೇಮ್ ಕೂಡ ತುಂಬ ಚೆನ್ನಾಗಿ ಅನಲೈಸ್ ಮಾಡುವಂಥ ವ್ಯಕ್ತಿ, ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ. ಬಟ್ ನೀವು ಅಬ್ಸರ್ವ್ ಮಾಡಿ, 2 ದಿನದಿಂದ ಸಿಕ್ಕಾಪಟ್ಟೆ ಬೇಜಾರು ಮಾಡಿದ್ದಾರೆ. ನನಗಂತೂ ಆ ವ್ಯಕ್ತಿನ ತುಂಬ ಇಷ್ಟ, ಬಟ್ ಸ್ಟಿಲ್ ಬೇಜಾರಾಯ್ತು ಎಪಿಸೋಡ್ ನೋಡ್ಬೇಕಾದ್ರೆ. ಆ್ಯಂಡ್ ಒಂದು ರೂಲ್ಸ್ ಇದೆ, ಆ ರೂಲ್ಸ್ ತಕ್ಕಂತ ಆಟ ಆಡಬೇಕು ಅನ್ನೋ ಜೊತೆಗೆ ಒಂದು ಲಿಮಿಟ್ನ ಕ್ರಾಸ್ ಮಾಡಬಾರ್ದಾಗತ್ತೆ, ಇರಿಟೇಟ್ ಮಾಡಬಾರ್ದು. ಜೊತೆಗೆ ಅಲ್ಲಿರುವಂಥ ಸ್ಪರ್ಧೆಗಳು ಹೇಳಿದಾಗ ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಕೂಡ ಹೋಗೋದಾಗಿತ್ತು. ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರದ್ದೇ ಆದ ರೀತಿ ಒಂದು ಆಡೋಕ್ಕೆ ಹೋದರು, ಅದು ತುಂಬ ಬ್ಯಾಕ್ ಫೈರ್ ಆಯಿತು ಅಂದರೆ ಹೇಳ್ಬೋದು. ಅವ್ರು ತಮಾಷೆ ಮಾಡೋಕ್ಕೆ ಹೋದ್ರು ಕೂಡ ಸೀರಿಯಸ್ ಆಗಿ ಶುರು ಆಯಿತು, ಓಕೆನಾ. ಸೊ ಆ ಲೆವೆಲ್ ತಂದು ಇಟ್ಬಿಟ್ರು. ಬಟ್ ಇವಾಗ 2 ದಿನ ಆಗಿದ್ದಂಥ ತಪ್ಪುಗಳನ್ನ ತಿದ್ಕೊಂಡು ಒಂದು ಬ್ಯಾಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿರೋದು ಮತ್ತು ಸ್ಟ್ಯಾಂಡ್ ತೊಗೊಂಡಿರೋದು, ಜೊತೆಗೆ ಇವಾಗ ಆಡ್ತಿರೋಂಥ ರೀತಿ ಚೆನ್ನಾಗಿದೆ.
12 ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ಇದೆಲ್ಲ ಫುಲ್ಲು ಎತ್ತು ಕಟ್ಟುವಂಥ ಪ್ರಯತ್ನ ಅಷ್ಟೇ, ಇನ್ನೇನೂ ಅಲ್ಲ. ಇವಾಗ ನೋಡಿ, ಗಿಲ್ಲಿ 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 ಅನ್ನೋದ್ರ ಬಗ್ಗೆ ಎಷ್ಟು ಬರ್ತಿದೆ ವಿಷಯ ಅಂದರೆ, ಅಬ್ಸರ್ವ್ ಮಾಡಿ, ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಎಪಿಸೋಡ್ನ ಎಲ್ಲರನ್ನೂ ಕೂಡ ಇವ್ರ ಎಗೆನೆಸ್ಟ್ ಎತ್ತು ಕಟ್ಟುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಫಸ್ಟ್ ಡೇ ಬಂದಾಗ ಒಂದಿಷ್ಟು ತಪ್ಪಾಯಿತು, ಅವ್ರ ಕಡೆಯಿಂದ ಕೂಡ ಇವ್ರ ಕಡೆಯಿಂದ ಕೂಡ ತಪ್ಪಾಯಿತು, ಅದೆಲ್ಲ ಆದಮೇಲೆ ಕೂಡ ಕಂಟಿನ್ಯೂ ಆಗ್ತಿದೆ. ಅದು ನೋಡ್ರೆ ಬೇಜಾರಾಗ್ತದೆ, ಯಾರೂ ಕೂಡ ಸ್ಟಾಪ್ ಮಾಡೋಕ್ಕೆ ರೆಡಿ ಇಲ್ಲ ಇಲ್ಲಿ. ಬಟ್ ಏನಪ್ಪ ಅಂದರೆ ಇವಾಗ ಬ್ಯಾಡ್ ಪಾಯಿಂಟ್ ಅನ್ನೋದಿದೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದೇನೆಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ಸ್ಟ್ಯಾಂಡ್ ತಗೊಳ್ಳಲ್ಲ. ಇವಾಗ ನೋಡಿ, ಎಷ್ಟೋ ಜನ ಯಾರು ಹೋಗ್ಬಿಟ್ಟು ಇಲ್ಲ ತಪ್ಪು ಅಂತ ಹೇಳ್ಬೋದಿತ್ತು, ಮ್ಯಾನೇಜರ್ ಅವರು ಹೇಳ್ಬೋದಾಗಿತ್ತು, ಅದನ್ನೆಲ್ಲ ಮಾಡಲ್ಲ, ಸುಮ್ಮನೆ ಗಿಲ್ಲಿಗೆ ಬೈಯುವಂಥದ್ದು, ಇಲ್ಲ ತಪ್ಪು ಮಾಡ್ತಿರುವಂಥದ್ದು ಇವರು. ಸುದೀಪಣ್ಣ ಕಡೆಯಿಂದ ಸರಿಯಾಗಿ ಹಾಕೊಂಡು ರುಬ್ಬಿಸ್ಕೋತಾರೆ.
ಇಲ್ಲ ನಾಳೆ ನಾನ್ ತೋರಿಸ್ತೀನಿ ಬೇರೆ ಆಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿ ರಿಯಾಕ್ಷನ್ ಸಕ್ಕತ್ತಾಗಿದೆ. ತೋರಿಸಿ ತೋರಿಸಿ ಅದೇನು ಆಟ ತೋರಿಸಿ ನಾವು ನೋಡೋಣ. ಬಟ್ ಏನು ಗೊತ್ತಾ, ಈ ಪಾಯಿಂಟಲ್ಲಿ ಪಕ್ಕ ಗಿಲ್ಲಿ ರೈಟ್ ಇದ್ದಾರೆ. ಆ್ಯಂಡ್ ಮಂಜಣ್ಣ ಆಗ್ಬೋದು, ಬೇರೆ ಸ್ಪರ್ಧಿಗಳಾಗ್ಬೋದು, ಈ ಥರ ದಬ್ಬಾಳಿಕೆ ಎಲ್ಲ ಗೆಸ್ಟ್ಗಳಾಗಿ ಮಾಡೋಂಗಿಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿರುವಂತಹ ನಮ್ಮ ಮ್ಯಾನೇಜರು ಕೂಡ ತುಂಬ ಚೆನ್ನಾಗಿ ಅವ್ರ ಪಾತ್ರ ನಿಭಾಯಿಸ್ಬೋದಾಗಿತ್ತು, ಅವರು ಅದು ಕೂಡ ಮಾಡ್ತಾಯಿಲ್ಲ. ಒಂದು ಬ್ರಿಡ್ಜಾಗಿ ಕನೆಕ್ಟ್ ಮಾಡಿಕೊಂಡು ಇಬ್ಬರನ್ನೂ ಕೂಡ ಹ್ಯಾಂಡಲ್ ಮಾಡಬೇಕಾಗಿತ್ತು. ಅವ್ರ ಥಾಟ್ ಪ್ರೊಸೆಸ್ಸೇ ತಪ್ಪಾಗಿದೆ. ತುಂಬ ಸೇಫಾಗಿ ಹೋಗ್ತಾಯಿದ್ದಾರೆ. ಅಂದರೆ ಇದಿದೆಯಲ್ಲ ಟಿಪ್ಸ್ ತೊಗೋಬೇಕು ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗಬೇಕು. ಸೊ ಅಷ್ಟು ಮಾಡೋಣ ಅನ್ನೋ ರೀತಿ ಹೋಗ್ತಾರೆ, ಅಲ್ಲೇ ಎಡ್ವರ್ಟ್ ಆಗುವಂಥದ್ದು. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ನನ್ನ ಪ್ರಕಾರ ಗಿಲ್ಲಿ ರೈಟ್ ಗೈಸ್, ನಿಮ್ಮ ಪ್ರಕಾರ ಯಾರು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಎಪಿಸೋಡ್ ರಿವ್ಯೂ ಬರುತ್ತೆ, ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.